ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಾ ಇರೋದು Gautami news Karnataka. ಇದು ಅಲ್ಯೂಮಿನಿಯಂ ಭವನ, k R ಸರ್ಕಲ್, ಬೆಂಗಳೂರು ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಭೆ ಕರೆಯಲಾಯಿತು. ಈ ಸಭೆ ಅಧ್ಯಕ್ಷತೆ ರಾಜ್ಯ ಸಂಚಾಲಕರು ಬಿ ಎನ್ ವೆಂಕಟೇಶ್ ಅಣ್ಣವರು ವಹಿಸಿದರು ಮತ್ತು ಕೋರ್ ಕಮಿಟಿಯು ಅಧ್ಯಕ್ಷರಾದ ಸಿದ್ಧಾರ್ಥ ಸಿಂಗೆ, ರಾಜ್ಯ ಸಂಚಾಲಕರಾದ ಶ್ರೀ ಸಂಜೀವ ಕಾಂಬಳೆಯವರು ನೇತೃತ್ವದಲ್ಲಿ ಸಭೆ ಮಾಡಲಾಯಿತು. ಮತ್ತು ಇದೇ ಸಭೆಯಲ್ಲಿ ಇವರು ನೇತೃತ್ವದಲ್ಲಿ ರಾಯಬಾಗ ತಾಲೂಕು ಅಧ್ಯಕ್ಷರಾಗಿ ಪ್ರಹ್ಲಾದ್ ಬಳ್ಳಾರಿ ಇವರನ್ನು ಆಯ್ಕೆ ಸಂಘಟನೆಯಲ್ಲಿ ಸೇರ್ಪಡೆ ಮಾಡಿಕೊಂಡಿರ್ತಾರೆ. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರ. ಪ್ರಹ್ಲಾದ್ ಎಸ್ ಬಳ್ಳಾರಿ ವರದಿಗಾರರು, Gautami news Karnataka, Jamkhandi.
ಸಾಧು.
ಅವರೆಲ್ಲ ಲೇಡೀಸ್ ಎಲ್ಲ ಬರ್ಬೇಕು.
ಸಾಧು ಸಾಧು.
ಹಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹಾ, ಬನ್ನಿ ಸರ್.
ಭಗವಾನ್ ಬುದ್ಧರಿಗೆ, ಭಗವಾನ್ ಬುದ್ಧರಿಗೆ.
ಯಾರಾಗಿದ್ರಲ್ಲಿ ಉಪಾಸಕಿ ಉಪಾಸಕರು ಎಲ್ಲರೂ ಕಾಲಿನ ಚಪ್ಪಲಿ ಹಾಗೂ ಶೂ ಇದ್ರೆ ಸೈಡ್ ಬಿಟ್ಟು.
ಸಂಘಂ ನಮಾಮಿ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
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 ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ
ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ. ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ. ತತಿಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ. ತತಿಯಾಂಪಿ ಧಮ್ಮಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸಾಧು ಸಾಧು ಸಾಧು.
ಭಗವಾನ್ ಬುದ್ಧರಿಗೆ, ಭಗವಾನ್ ಬುದ್ಧರಿಗೆ, ಸಂವಿಧಾನ ಸಮಿತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಗವಾನ್ ಬುದ್ಧರಿಗೆ, ಸಂವಿಧಾನ ಸಮಿತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಎನ್ ಬಾಬು, ಕೋಲಾರ ತಾಲೂಕಾ ಸಂಘಟನಾ ಸಂಚಾಲಕರು ಎನ್ ಬಾಬು ಅವರು. ಎನ್ ಬಾಬು ಹೂ ಕೊಡಕ್ಕೆ ಎನ್ ಬಾಬು ಅವರು.